ಮಗನೇ ರಾಮ, ನೀ ಹೋಗುವ ಕಾರ್ಯ ಜಯವಾಗಲೆಂದು ಜಯದಾರತಿಯನ್ನು ಬೆಳಗಿಸಿ ಈ ನಿನ್ನ ಎತ್ತ ತಾಯಿಯ ಆಶೀರ್ವಾದದೊಂದಿಗೆ ನಿನ್ನ ತಂದೆ ಅಗ್ನಿಯ ಆಶೀರ್ವಾದವನ್ನು ಪಡೆದುಕೊಂಡು ಆ ಅಧಮನಾದ ಕಾರ್ತ್ಯ ವೀರನನ್ನು ಸಂಹರಿಸಿ ಬಾ ಪುತ್ರ ಕೋಮಲಗಾತ್ರ.
ಅಮ್ಮಯ್ಯ, ನಿನ್ನಿಷ್ಟಂದಾಗಲ ಜನನೇ sarathi ನಮ್ಮ ಜನನಿಯಾದ ರೇಣುಕಾದೇವಿಯಿಂದ ಆಶೀರ್ವಾದ ಪಡೆದನು.
ಭುವನಿ
ಇನ್ನ ನಮ್ಮ ಜನಕನ ಆಶೀರ್ವಾದ ಪಡೆಯುವುದಕ್ಕೆ ನಮ್ಮ ಜನಕನ ಸ್ಥಳಕ್ಕೆ ರಥವನ್ನು sarathi
ಬೆಣಕಲ್ ಮಲಯ್ಯನವರು ರೇಣುಕ ಬಂದಂತ ಸುಮಕಕ್ಕನವರಿಗೆ ನೂರು ರೂಪಾಯಿ ಆಯರ ಮಾಡಿರುತ್ತಾರೆ.
ನಮೋ ನಮೋ ಜನಕ ಜಗತ್ತಿ ಖ್ಯಾತಿ.
ಈ ಸ್ವರ ಮತ್ತು ಮೇಲೆ ಕೇಳು ಪುತ್ರ ಕೋಮಲ ಗಾತ್ರ.
ಓ ಜನಕ,
ಬಾಲಕ
ಕರಪಲ್ಲವದ ಬೆಲ್ಲ ಬಾಣಗಳ ಎಂಬಿಡದ ಧನುರ್ಧಾರಿಯಾಗಿ ರೋಜದಿಂದ ಒಲಿದ ನಿಂತ ಕಂದನ ವಿಚಾರ ಎಂಬ ಹೊರಗೆ ಮಹಾಮದಿ ವಂದನೆ.
ಪುತ್ರ,
ಆಹೋ ಜನಕ,
ಯಾವ ಮಂಗಲದ ಮಹತ್ಕಾರ ಸಾಧಿಸಲು ಕರಪಲ್ಲವನಿ ಬಿಲ್ಲು ಬಿಡದು ಧನುರ್ಧಾರಿಯಾಗಿಯೇ ಪಿತನ ಆಜ್ಞೆಯಂ ತಡೆಯದ ಗತ್ತನ ಉತ್ತಮ ರೋಷದಿಂದ ಭೋಗವನಲೆ ಸುತನೆ ಹಾದಿ ಬಲಾನ್ವಿತನೆ.
ಆಹೋ ಜನಕ,
ಬಾಲಕ,
ಈ ದಿಗ್ವಲಯದಲ್ಲಿ ರೋದ್ರಾಂಜಿತನಾಗಿ ಮುನ್ನುಗ್ಗಿ ಬರುವ ಬಂಡರು ಜಗತ್ಕಂಡನಾದ ಕ್ಷತ್ರಿಯ ಹತಮನಾದ ಆ ಕ್ಷತ್ರಿಯ ಹತಮನಾದ ಕಾರ್ತವೀರ್ಯಾರ್ಜುನ ಎನ್ನಯ್ಯ ಸಮನಾದ ವಿತರಗತ್ತಂಡ
ಓಹೋ
ಜನಕ,
ಬಾಲಕ,
ತತ್ಕಾರಣ ಎನ್ನ ಎತ್ತಮ್ಮಡಲೊಡ ದುಃಖಕ್ಕೆ ಕಣ್ಣೀರ ಬರುವಂತ ಮಾಡಿರುವ ಆ ಶೂರನಾದ ಕಾರ್ತವೀರಾರ್ಜುನನ ಸಂಹಾರ ಮಾಡುವ ಕಾರಣ ಹೊರಡುವೆರೆಂದು ಈಶ ನಮ್ಮ ಒಲಿಸ ಬಾಯೆಂದು ಆಶೀರ್ವಾದ ಮಾಡು ಜನಕ, ನಿನ್ನ ಮನಸ್ಸಿನ ತಪ್ಪು.
ಕಲತಿಲಕನಾದ ರಾಮ,
ಆಹೋ ಜನಕ,
ಮೆಚ್ಚಿದ ಮೆಚ್ಚಿದ ನಿನ್ನಯ ಪರಾಕ್ರಮ. ಅಂತ ದುಷ್ಟರ ಸಂಹಾರಕ್ಕೆ ಭಗವಂತನಾದ ಮಹಾವಿಷ್ಣುವಿನಿಂದ ಮಾತ್ರ ಸಾಧ್ಯವಾಗಬಹುದು. ನಮ್ಮಂತವರಿಗೆ ತರವಲ್ಲ ಮಗನೇ ಭಾರ್ಗವ ರಾಮನೇ.
ಆಹೋ ಜನಕ,
ರಾಮ,
ಭಗವಂತನ ದುಷ್ಟರನ್ನು ಸಂಹಾರ ಮಾಡುವನೆಂದು ಹೇಳುವೆಯಲ್ಲ, ಹೋಗಡ ನಿನ್ನ ಮಾತು ತಡೆಯಲ್ಲ.
ಆದರೆ
ಅಯ್ಯನೇ, ಆತನು ಆ ಕಾರ್ಯವು ಮಾಡಿರುವುದರೊಳಗಾಗಿ ಭೂಜನವರು ತತ್ತರಿಸವರು ಭೂದಾವಿಯ ಬರೆದವರು. ಈ ಕ್ಷಣವೇ ಸಿದ್ಧನಾಗಿ ಹೊರಡವೆನು. ಆಶೀರ್ವಾದ ಮಾಡಿ ಕಳೆದ ಜನರು
ಪುತ್ರ,
ಆಗೋ ಜನಕ,
ಹೇಳುವುದನ್ನು ಚೆನ್ನಾಗಿ ಕೇಳು.
ಚೆನ್ನಾಗಿ
ವೀರನ ಸೂರನ ಭಾರ್ಗವರ ವರವ ಪಡೆಯೋ ಬೇಗನೆ ವೀರನ ಸೂರನ ಭಾರ್ಗವರ ಮನೆ, ವೀರನ ಸೂರನ ಭಾರ್ಗವರ ಮನೆ, ಹರನ ವರವ ಪಡೆಯೋ ಬೇಗನೆ, ಹರನ ವರವ ಪಡೆಯೋ ಬೇಗನೆ ವೀರನೇ. ರಾಮ, ಹೇಳುವುದು ಚೆನ್ನಾಗಿ ಕೇಳು. ವೈರಿಯ ಶಿರವ ವೈರಿಯ ಶಿರವ ಕರಿಗುರಿಸುವೇನ, ವೈರಿಯ ಶಿರವ ವೈರಿಯ ಶಿರವ ಕರಿಗುರಿಸುವೇನ, ಸಾಧ್ಯ ವೀರನ ಕ್ಷತ್ರಿಯ ರಮಣ, ಸಾಧ್ಯ ವೀರನ ಕ್ಷತ್ರಿಯ ರಮಣ, ಒಂದು ಬಾಯನ್ನು ನೇಮವ ಕೊಡುವೆನ, ಒಂದು ಬಾಯನ್ನು ನೇಮವ ಕೊಡುವೆನ. ವೀರನ ಸೂರನ ಭಾರ್ಗವರ ಮನೆ, ವೀರನ ಸೂರನ ಭಾರ್ಗವರ ಮನೆ, ಹರನ ವರವ ಪಡೆಯೋ ಬೇಗನೆ, ಹರನ ವರವ ಪಡೆಯೋ ಬೇಗನೆ ವೀರನೇ. ರಾಮ,
ಆಗೋ ಜನಕ,
ಕೈಲಾಸ ವಾಸನಾದ ನಿನಗೆ, ಕೈಲಾಸ ವಾಸನಾದ ಈಶನ ನಿನಗೆ ಕೋರೆ ಕರುಣಿಸಲೆಂದು ಆಶೀರ್ವಾದ ಮಾಡುವನು ರಾಮ. ಕ್ಷೇತ್ರಿವನ ತೋರಿಸಿ ನಿನ್ನ ಪರಾಕ್ರಮ.
ನಿಶ್ಚಯದಂತಾಗಲ ಜನಕ. ಬಳಿ ಬಳಿರೇಯಲೈ sarathi ರುದ್ರ ಭಯಂಕರ ಭದ್ರ ಮೂರ್ತಿಯಾದ ಪರಶುರಾಮನಾದ ಪದಕ್ಕೆ ಈ ಭಾರ್ಗವ ರಾಮನ ಹರನನ್ನೊಲಿಸಿ ತ್ರಿಶೂಲವನ್ನ ವರವಾಗಿ ಪಡೆದುಕೊಂಡು ಓ ಕ್ಷತ್ರಿಯ ಪುಣ್ಯ ಕಾರ್ತವೀರ ಹಸ್ತನನ್ನು ಸಂಹರಿಸಿ ಈ ಏಳು ಲೋಕಗಳಲ್ಲಿ ಪರಾಕ್ರಮಿಯನ್ನಿನ ಕಂಡು ಬರೆಯುವುದಕ್ಕೆ
ಕಾರ್ತವೀರ್ಯ. ಕಾರ್ತವೀರ್ಯ.
ಭಾರ್ಗವ ರಾಮನ ಭೈರವ ಈ ತ್ರಿಭುವನಕ್ಕೆ ಸಾರಿಯನ್ನುವ sarathi
Prasurama.
ಕಾರ್ತವೀರ್ಯ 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 ಕಾರ್ತವೀರಾರ್ಜುನ
ಕಾರ್ತವೀರ್ಯ.
ತಗಧೋ
ಭೂಪತಿ
ಈ ದಿನ ನನ್ನ ಸಹಸ್ರ ಭಾವಗಳ ಶಕ್ತಿಯಿಂದ ಬೇಟೆಯನ್ನಾಡಕ್ಕೆ ಕಾಡಿಗೆ ಹೋಗುವ
ತಚ್ಚಂ ತಜಂ ತವಿ ಬಿರಿ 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 ತಹಿ ತಹಿ ತಗಿ ತಗಿ ತೈಧಯ ತಗಧೋ
ಭೂಪತಿ
ಆ sarathi, ಇಲ್ಲಿ ಒಂದು ಹರಿಗಡೆಗೆ ರಥವನ್ನು ನಿಲ್ಲಿಸು.
ಈ ನಿಮಿಷ ಭೂಪತಿ.
ಈ ವನದಲ್ಲಿ ಯಾರದ ಸುಂದರವಾದ ಆಶ್ರಮ ಕಾಣುತ್ತಿರುವುದು ಆ ಆಶ್ರಮದ ಬಳಿ ಧಾರಾಗಿರುವುದು. ಈ ವಿಚಾರವನ್ನು ತಿಳಿದು ಕಾರ್ಯವನ್ನು ಮಾಡೋಣ. ರಥವನ್ನು ನಿಲ್ಲಿಸುತ್ತದೆ.
ತೈಧಯ ತಗಧೋ.
ಎಲೈ ಕ್ಷತ್ರಿಯ ವೀರನಾದ ಕಾರ್ತವೀರ್ಯ,
ಆಗೋ ಮುನಿವರ,
ನಮ್ಮ ಆಶ್ರಮಕ್ಕೆ ಆಗಮಿಸಿದ ಕಾರಣವೇನು?
ಕಾರಣವಿದೆ.
ಸಂದೇಹವಿಲ್ಲದೆ ಎನ್ನ ಮುಂದೆ ತಿಳಿಸು. ದಣದ ಬೇಸರವಾದಂತಿದೆ. ನಮ್ಮ ಆಶ್ರಮದಲ್ಲಿ ಕಾಮಧೇನುವಿದೆ. ತಮಗ ಬೇಕಾದ ಮೃಷ್ಟಾನ್ನ ಸ್ವೀಕರಿಸಿ ಆನಂದ ಬಂದಿರಿ ಕಲಿಸೂರ. ಇಷ್ಟೇ ನೋಡಿ ಎನ್ನ ಮಾತಿನ ಭಾರ.
ಆಗೋ ಮುನಿವರ,
ಐ ಕಾರ್ತವೀರ್ಯ,
ಬೇಗೆದ್ದನ್ನ ಕಡುವ ಕಾಮಧೇನು ನಿನ್ನಂತ ಜೋಗಿಯ ಆಶ್ರಮದಲ್ಲಿರುವ ಯೋಗ್ಯವಲ್ಲ.
ಯಾತಕ್ಕೆ ಯೋಗ್ಯವಲ್ಲ?
ಯಾಕಂದರೆ
ಅದು ಯಾತಕ್ಕೆ?
ಕೇವಲಕ್ಕಿಂತಲೂ ನಮ್ಮ ಮಹಿತ್ಮದ ನಗರದಿಂದಲೂ ಆದ ಕಾರಣ ಕಾಮಧೇನುವನ್ನು ಹಿಡಿದು ಒಯ್ಯುವನು ಮುನಿವ.
ಐ ಭ್ರಷ್ಟ,
ಏ ಮೂರ್ಖ,
ಹೇಳುವುದನ್ನು ಚೆನ್ನಾಗಿ ಕೇಳು.
ಅದೇನು ಕಾರಣ
ಕಾರ್ತವೀರನೇ, ಕಾರ್ತವೀರನೇ, ಕಾರ್ತವೀರನೇ ಕಾತವೀರನೇ ಖಾಲಿ ಮಾತುಗಳು ಆಡುವುದೇಕೆ ಸುಮ್ಮನೆ? ಕಾತವೀರನೇ ಖಾಲಿ ಮಾತುಗಳು ಆಡುವುದೇಕೆ ಸುಮ್ಮನೆ? ಕಾಮಧೇನನು ಕೊಡುವುದು ಎಂದಿಗೂ ಆಗದು ಮೂಢನೆ. ಕಾಮಧೇನನು ಕೊಡುವುದು ಎಂದಿಗೂ ಆಗದು ಮೂಢನೆ. ಕಾತವೀರನೇ. ಹೇಳುವುದನ್ನು ಚೆನ್ನಾಗಿ ಕೇಳು. ರಕ್ಕಸರ ಮನೆಯಲ್ಲಿ ಎಂದಿಗೂ ಆಗದು ಇರುವುದು. ರಕ್ಕಸರ ಮನೆಯಲ್ಲಿ ಎಂದಿಗೂ ಆಗದು ಇರುವುದು. ದೇವತರೆಲ್ಲರೂ ಸುರಮುನಿ ದೇವತೆರೆಲ್ಲರೂ ತಪವನ್ನು ಮೆಚ್ಚಿ ಕೊಟ್ಟಿಹರು, ತಪವನ್ನು ಮೆಚ್ಚಿ ಕೊಟ್ಟಿಹರು. ಕಾತವೀರನೇ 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 ಖಾಲಿ ಮಾತುಗಳು ಆಡುವುದೇಕೆ ಸುಮ್ಮನೆ? ಕಾಮಧೇನನು ಕೊಡುವುದು ಎಂದಿಗೂ ಆಗದು ಮೂಢನೆ. ಕಾಮಧೇನನು ಕೊಡುವುದು ಎಂದಿಗೂ ಆಗದು ಮೂಢನೆ. ಕಾತವೀರನೇ. ಎಲೈ ಮೂರ್ಖ ಶಿಖಮಣಿ,
ಅಡವಿಯಲ್ಲಿ ವಾಸ ಮಾಡುವ ಸಾಧುವನು
ಸುರ ಸಂಭವಕ್ಕೆ ಸಕಲ ಐಶ್ವರ್ಯವಾಗಿ ಪರಿಶೋಭಿಸುವ ಕಾಮಧೇನು ಭೋಗದ ವಸ್ತುವಲ್ಲ. ನಿನ್ನಂತ ಅವಿವೇಕಿಯ ಅರಮನೆಯಲ್ಲಿರಲು ಎಂದಿಗೂ ಸಾಧ್ಯವಿಲ್ಲ. ನಿನ್ನ ಮಂದ ಬುದ್ಧಿ ಮರ ಮಾಡಿ ಕಾಮದೇವಿಯ ಆಸೆಯಂಬಿಟ್ಟು ಸರಳತೆಯ ಬಲಸಿರಿಯ ಸಾಧ್ಯದ ಭವಾದ ಎನ್ನ ಆಶ್ರಮದಿಂದ ಹೊರಟು ಹೋಗುವ ಮೂಡುವಂತೆ ನೀ ತೆರಳತೆ ಆಗ್ತದೆ.
ಎಲ್ಲ ಈ ಅಡವಿಯಲ್ಲಿ ಹಲದಾಡ ಹಣ್ಣು ಕಾಯಿಗಳನ್ನು ತಿಂದು ಕಾಲುಗಳೇ ತಂದಾದೆಯೇ.
ಐ ಭ್ರಷ್ಟ,
ಕಾಮಧೇನು ಅವಿವೇಕಿಯ ಅರಮನೆಯಲ್ಲಿರಲು ಸಾಧ್ಯವಿಲ್ಲವೆಂದು ಮನಬಂದಂತೆ ಮಾತನಾಡಿದೆಯ.
ಸಹಜವಾಗಿ ಮಾತನಾಡುವೆನು.
ನಾನು ನೋಡಿದಂತ ಇಷ್ಟು ದೊಡ್ಡ ವಸ್ತು ಎಂದಿದ್ದ ಆಗಲೇಬೇಕು.
ಆಗದಿದ್ದರೆ ಇಲ್ಲವಾದರೆ
ಇಲ್ಲವಾದರೆ ಬಲ್ಲ ಮುನಿಬಾ, ಇದಕ್ಕೆ ಬರೆದ ಮಾತನ್ನಾಡಿದರೆ
ಈ ಮತಿ ಇಲ್ಲದ ಮಹಿಷ್ಮತಿ ಮದಾಂಧನೆ.
ಮದವೇರಿ ಯಾತಕ್ಕೆ ಮಾತನಾಡುವೆ?
ಮಾತನಾಡ
ಸ್ವರ್ಗಾಧಿಪತಿಯಾದ ದೇವೇಂದ್ರನ ಬಳಿಯಲ್ಲಿನ ಕಾಮಧೇನು ನಮ್ಮ ಯೋಗ್ಯ ತಪೋಶಕ್ತಿಗೆ ಮೆಚ್ಚಿ ನಮ್ಮ ಸೇವೆಗಾಗಿ ಬಂದಿದೆ. ಅಮೃತ ಪ್ರಸಾದ ಕೊಡುವ ಕಾಮಧೇನುವನ್ನು ಹಿಡಿದು ಏನಂದು ಹೇಳಿವ್ಯಾ?
ಸಹಜ
ಇನ್ನೊಂದು ಸಲ ಕಾಮದೇವಿಯ ಸುದ್ದಿಯನ್ನೇ ಎತ್ತಿದರೆ ನಿನ್ನ ಶಿರ ಹರಗಡಿವೆ. ಎಚ್ಚರ! ಕೋಪದಲ್ಲಿ ಅಗ್ನಿಯಂತೆ ಪ್ರಜ್ವಲಿಸುವ ಕ್ರೋಧಾಗ್ನಿಯನ್ನು ಹೃದಯದಲ್ಲಿ ಅಡಗಿಸಿಕೊಂಡಿರುವ ಜಮದಗ್ನಿ ಎಂಬುದು ಗೊತ್ತಿಲ್ಲವೇ? ಇದು ಎಲ್ಲ ಮಂತ್ರಜಾಲವನ್ನು ಕಾಮದೇವಿಯ ಮೇಲೆ ಸುಪ್ಪಡಿಸುವೆ. ನೀನು ಅಂತ ಬಟ ಪರಾಕ್ರಮಿಯಾದರೆ ಕಾಮಧೇನು ಹಿಡಿಯಲಿಕ್ಕೆ ಹೋಗು ಭ್ರಷ್ಟ, ಪರಮ ಪಾಪಿಷ್ಟ.
ಕೆಲವೇ ಅಡವಿಯಲ್ಲಿ ವಾಸ ಮಾಡುವ ತಾತಪುರುಷ,
ಏ ಕಾತವೀರ್ಯ,
ನಿನಗೆ ಗೊತ್ತಿಲ್ಲ ಎಲ್ಲ ದೇಶ.
ನಿನಗ ಗೊತ್ತಿಲ್ಲ ಎನ್ನ ಮಂತ್ರೋದ್ಭವದ ತೇಜ.
ದೇವಲೋಕದಲ್ಲಿರುವ ಸರ್ವಶ್ರೇಷ್ಠ ಸಂಪತ್ತು ನಮ್ಮ ಮಹಿಷ್ಮತಿ ನಗರಕ್ಕೆ ಕೊಡಲೇಬೇಕೆಂದು ಕೇಳಿದರೆ ನಮ್ಮ ಪಿತನ ಕುತವೀರ ಮಹಾರಾಜನ ಅದಕ್ಕೆ ಮಿಗಿಲಾದ ಐಶ್ವರ್ಯವು ನಮ್ಮ ಮಂದಿರದಲ್ಲಿದ್ದನು. ರಾಜನ ಕಾಮಧೇನವನ್ನು ಕೇಳಿದರೆ ಉದಾಸೀನ ಮಾಡಿದ್ಯಾ?
ಸಹಜವಾಗಿ ಮಾಡುವೆನು.
ಜಮದಗ್ನಿ ಎಂಬ ಮುನಿವರನೇ, ಬಿಡುಬಿಡು ನನ್ನ ಜಮದ ಮಾತುಗಳನ್ನು ಬೇಗ.
ಭಾರ್ಗವ ಭಾರ್ಗವ
ಭಾರ್ಗವ ಮೇನಕ. ಭಾರ್ಗವ ಮೇನಕ.
ಈ sarathi ಕೈಲಾಸದ ಗಿರಿಗೆ ಹತ್ತರಕ್ಕೆ ಬಂದನು.
ಭೂಪತಿ,
ಹೋಗೋ ಹತ್ತ ನೋಡು.
ನೋಡಿದ ದೇವ,
ಅಬಬಬಬಬಬ ರಚಿತಾದರ ಪರ್ವತವು ಎಷ್ಟು ಶೋಭಾಯಮಾನವಾಗಿ ಕಾಣುವುದಮ್ಮ ನೋಡಿದೆಯಾ?
ನೋಡಿದ ದೇವ.
sarathi, ಸಕಲ ಋಷಿಗಳು ಎಂಬ ಕೂಡಿ ತ್ರಿಮೂರ್ತಿಗಳಲ್ಲಿ ಶ್ರೇಷ್ಠರು ಯಾರೆಂದು ಪರೀಕ್ಷೆ ಮಾಡಬೇಕೆಂದು ಕಳಿಸಿದಾಗ ಭೃಗು ಮುನಿಯ ಸದಾಶಿವನು ಕಣ್ಣ ಸ್ಥಾನವಮ್ಮ ನೋಡಿದೆಯಾ?
ಭೂಪತಿ, ನೋಡಿದ ದೇವ.
ಪಕ್ಷಿಗಳು ತಮ್ಮ ರೆಕ್ಕಗಳಿಂದ ಸೂರ್ಯ ಕಿರಣ ಬಿಸಿಲು ಬೀಳದಂತೆ ಸಂರಕ್ಷಣೆ ಮಾಡುವ ನಮ್ಮ
ಭೂಪತಿ.
ಅಬ್ಬಾ, ಇದೇ ನೋಡು ಶೀಲ ಸಮುದ್ರ.
ಹ
ಈ ಸಮುದ್ರ ನೀರಿನಲ್ಲಿ ಎತ್ತೇರುಗಳು ಮನುಷ್ಯ ನೋಡಿದರೆ
ಹ ಭೂಪತಿ.
ಯಾರಾದರೆ ಕೈಲಾಸಕ್ಕೆ ಬಂದರಂದು ಓ ಶಿವನು ಈ ಬೆಟ್ಟವನ್ನು ಕಂಡರೆ.
ಹ
sarathi, ಈ ಬೆಟ್ಟದ ವಿಶೇಷವೇ ಏನೆಂದರೆ ದುರ್ಗುಣವುಳ್ಳ ಮನುಷ್ಯರ ಈ ಬೆಟ್ಟವನ್ನು ನೋಡಿದ ತಕ್ಷಣವೇ ನಕ್ಕು ನಕ್ಕು ಉಚ್ಚರಾಗಿ ಮುಂದಕ್ಕೆ ಹೋಗಲು ಸಾಧ್ಯವಾದ ಹೋಗುವರಂತೆ.
ಭೂಪತಿ. ಹ
sarathi, ಇದು ಹಾಗಿಲ್ಲ ಹಾಗೂ ಅರ್ಥ ನೋಡು.
ಭೂಪತಿ. ನೋಡಿದನ ದೇವ.
ರಾವನು ತನ್ನ ಇಪ್ಪತ್ತ ತೋಳುಗಳಿಂದ ಪರ್ವತವನ್ನು ಎತ್ತಿ ಎತ್ತಿ ಶಿವನ ಒತ್ತಡಕ್ಕೆ ಮಣಿದ ಗೋಳಾಡಿದ ಕೈಲಾಸ ಪರ್ವತ ಕೈಲಾಸಗಿರವು ಇದೇ ನೋಡು.
ನೋಡಿದನ ದೇವ.
sarathi, ಇದು ಹಾಗಿರಲಿಲ್ಲ ಹಾಗೂ ಅರ್ಥ ನೋಡು.
ಭೂಪತಿ. ನೋಡಿದನ ದೇವ.
ಅಲ್ಲಿ ಕಾಣುವ ದುರ್ವಾಸ, ಅಂಗೀರಸ, ಬೃಹಸ್ಪತಿ ಮೊದಲಾದ ಮಹಾಮುನಿಗಳ ತಪವನ್ನು ಹಾಜರದ ಸ್ಥಾನವು ಇದೇ ನೋಡು.
ನೋಡಿದನ ದೇವ.
sarathi, ನಾರದ, ಶಂಕರ, ಈಶ್ವರ, ಸಿದ್ದೇಶ್ವರ ಈ ಪರ್ವತದಲ್ಲಿ ತಪಸ್ಸು ಕುಳಿತುಕೊಂಡು ಹರನನ್ನು ಹೋಲಿಸಿ ತ್ರಿಶೂಲವನ್ನು ಹೊರವಾಗಿ ಪಡೆದುಕೊಂಡು ಈ ಭಾರ್ಗವ ರಾಮನೇ ಪರಶುರಾಮನಾಗಿ
ಭೂಪತಿ. ಹ ಹ
ಆ ಶೂರನಾದ ಪಾರ್ಥ ವೀರಾರ್ಜುನನ ಸಂಹಾರಕ್ಕೆ ಬದ್ಧರಾಗಲು ಇಲ್ಲೇ ಕುಳಿತ ತಪಸ್ಸನ್ನು ಮಾಡುವನ ಸಾರಥಿ ಈ ಗೌರವ ಜಾರ್ಜವನದ ಜಾಗೃತಿ.
ನಿಮಗೆ ಭೂಪತಿ.